ಹಲೋ, ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಸುಮಾರು ಒಂದು 12:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಹಾಗಲ ಗಿಡದಲ್ಲಿ ಬಂದು ಕಳೆ ಹೊರಿತಾ ಇದ್ದೀವಿ. ಈ ಒಂದು ಕಳೆ ಹೊರೆಯೋ ಒಂದು ಕೆಲಸ ಇವತ್ತು ನಡೀತಾ ಇದೆ. ಬನ್ನಿ, ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು.
ಓಕೆ ಫ್ರೆಂಡ್ಸ್, ಇವತ್ತು ಬಂದು ಈ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಅಂದರೆ ಕಳೆನ ಹೊರಿತಾ ಇದ್ದೀವಿ. ಅಂದರೆ ನಮ್ಮ ಒಂದು ಹಾಗಲ ಗಿಡದಲ್ಲಿ, ಅಂದರೆ ಬೈಲಲ್ಲಿ ಬಂದು ಏನು ಹುಲ್ಲಿಲ್ಲ, ಈ ದೋಣಿಗಳಲ್ಲಿ ಮಾತ್ರ ಇದೆ. ಇದು ಎರಡನೇ ಬಾರಿಗೆ ನಾವು ಹಾಗಲಕಾಯಿ ಉಣ್ದಾಗಿಂದ, ಹಾಗಲಕಾಯಿ ನಾಟಿ ಮಾಡಿದಾಗಿಂದ ಇದು ಎರಡನೇ ಸರಿ ನಾವು ಕಳೆ ಹೊರಿತಾ ಇರೋದು. ಅಂದರೆ ಬೈಲ್ ಮೇಲೆ ಏನು ನಮಗೆ ಕಳೆ ಬಂದರೂ ಕೂಡ ಟೆನ್ಷನ್ ಇಲ್ಲ, ಯಾಕಂದರೆ ಟಿಲ್ಲರ್ ಇದೆ, ಆರಾಮಾಗಿ ಓಡಿಸ್ತೀವಿ, ಬೇಗ ರೂಪಾಗ್ತೀವಿ. ಆದರೆ ಈ ಒಂದು ದೋಣಿಗಳಲ್ಲಿ ಗಿಡಗಳ ಹತ್ರ ಬಂದು ಟಿಲ್ಲರು ಬಿಡೋಕ್ಕಾಗಲ್ಲ, ಅದಕ್ಕೋಸ್ಕರ ಕೈಯಲ್ಲಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಅಂದರೆ ಇವತ್ತಿನ ನಮ್ಮ ಒಂದು ಕೆಲಸ ಬಂದು ಇದೆ. ಹಾಗೆ ಒಂದು ಕಮೆಂಟ್ ಬಂದಿತ್ತು, ಹಣ ನೀವು ಕಳೆ ಹೊರಿತೀರಲ್ವಾ, ಅದ್ರ ಹೆಸರೇನು ಅಂತ ಕೇಳಿದರು. ಇದ್ರ ಹೆಸರು ಬಂದು ಇದು ವರ್ವಾರಿ ಅಂತ ನಾವು ಕರಿತೀವಿ. ಅಂದರೆ ಇದನ್ನ ನಾವು ವರ್ವಾರಿ ಅಂತ ಕರಿತೀವಿ. ಬೇರೆ ಕಡೆ ಏನು ಕರೀತಾರೋ ಏನೋ ನಮ್ಗೆ ಗೊತ್ತಿಲ್ಲ. ನಮ್ಮ ಕಡೆ ಬಂದು ಈ ಥರ ವರ್ವಾರಿ ಅಂತೀರಿ. ಮತ್ತು ಕೆಲವೊಂದು ಕಡೆ ಬಂದು ಕುಡ್ಗೋಲ್ ಥರ ಇರುತ್ತೆ, ಅದನ್ನು ಕೂಡ ಬಳಕೆ ಮಾಡ್ತಾರೆ, ಅದು ಕೂಡ ಯೂಸ್ ಮಾಡ್ತಾರೆ. ಅಂದರೆ ಕಳೆ ಕ್ಲೀನ್ ಮಾಡೋದಕ್ಕೆ ಅದು ಕೂಡ ಯೂಸ್ ಮಾಡ್ತಾರೆ. ಅದನ್ನು ಕಳೆ ಕುಡುಗೋಲು ಅಂತ ಕರೀತಾರೆ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಯೂಸ್ ಮಾಡ್ತಾರೆ. ನಾವು ಬಂದು ಇದನ್ನು ಮತ್ತೆ ಹುಳಿ, ಈ ಹುಳಿನ ಯೂಸ್ ಮಾಡ್ತೀವಿ. ಅದರೆಲ್ಲ ಹುಳಿ ಅಂತ ಹೇಳಿದ್ರೆ ಕ್ಯಾರೆಟು, ಬೀಟ್ರೋಟು ಆ ಥರ ಒಂದು ಬೆಳೆಗಳಲ್ಲಿ ಮಾತ್ರ ಹುಳಿನ ಯೂಸ್ ಮಾಡ್ತೀವಿ. ಈ ಥರ ಒಂದು ಚಪ್ರದ ಬೆಳೆಗೆಲ್ಲ ಬಂದು ಈ ಥರ ಹೊರವರಿನ ಯೂಸ್ ಮಾಡ್ತೀವಿ. ಹುಳಿನ ಯೂಸ್ ಮಾಡೋಕ್ಕೋದ್ರೆ ತುಂಬ ಜರ್ಗಲ್ಲ, ಬೇಗ ನಿಧಾನ ಆಗುತ್ತೆ. ಅದಕ್ಕೋಸ್ಕರ ಬಂದು ಈ ರೀತಿಯಾಗಿ ಹೊರವಾರಿನ ನಾವು ಯೂಸ್ ಮಾಡ್ತೀವಿ. ಇವಾಗ ಬಂದು ಈ ಕಡೆ ಕ್ಲೀನ್ ಮಾಡಿದ್ದಾಯ್ತು, ನಾನು ಎಷ್ಟು ಬಂದು ಆ ಕಡೆ ಕ್ಲೀನ್ ಮಾಡ್ತೀವಿ. ಅಂದರೆ ಈ ಕಡೆ ಒಬ್ರು ಇರ್ತೀವಿ, ಆ ಕಡೆ ಒಬ್ರು ಇರ್ತೀವಿ. ಈ ಕಡೆ ಬಂದು ನಾನಿದ್ದೀನಿ, ಆ ಕಡೆ ಬಂದು ನಮ್ಮ ಅಮ್ಮ ಇದ್ದಾರೆ. ಅಂದರೆ ಆ ಕಡೆ ಒಬ್ಬರು ಕ್ಲೀನ್ ಮಾಡ್ಕೊತಾರೆ ಮತ್ತು ಈ ಕಡೆ ಒಬ್ರು ಕ್ಲೀನ್ ಮಾಡ್ಕೊತಾರೆ. ಇದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅಂದರೆ ಸಣ್ಣ ಮೊಳಕೆಗಳು, ಆದರೂ ಸ್ವಲ್ಪ ತ್ಯಾಮ ಇದೆ. ಏನಂದರೆ ಇನ್ನು ಮತ್ತೆ ಜಡಿಗಳೇನೋ ನಡ್ಕೊಂಡಿದೆ ಅಂತ ಹೇಳಿದ್ರೆ ಕಳೆ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈಗಲೇ ಹೊರಿತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ಇನ್ವರ್ಸ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.